ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಹಿಂದಿ ವಿಷಯದ ಒಂದು ಪಾಸಿಂಗ್ ಪ್ಯಾಕೇಜ್ ಅಂತ ಹೇಳ್ಬೋದು, ಅಥವಾ ಒಂದು ಪುಟ ಓದಿ ಇಪ್ಪತ್ತು ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಯಾರಿಗೆ ನನಗೆ ಹಿಂದಿ ಓದಲಿಕ್ಕೆ ಆಗಲ್ಲ, ಪಾಸ್ ಆದರೆ ಸಾಕು, ಜಸ್ಟ್ ಇಪ್ಪತ್ತು ಮಾರ್ಕ್ಸ್ ಬಂದರೆ ಸಾಕು ಅನ್ನೋರು ಈ ಒಂದು ವಿಡಿಯೋನ ನೋಡಿ ನೀವು ಇಪ್ಪತ್ತಕ್ಕೆ ಇಪ್ಪತ್ತು ಅಂಕಗಳನ್ನು ಆರಾಮಾಗಿ ಗಳಿಸ್ಬೋದು. ಯಾಕೆಂದರೆ ಇದರೊಳಗಿರೋ ಅಷ್ಟು ಪ್ರಶ್ನೆಯು ನಿಮ್ಮ ಎಕ್ಸಾಮಲ್ಲಿ ಬಂದೇ ಬರುವಂತಹ ಪ್ರಶ್ನೆಗಳು. ಹಾಗಾಗಿ ಸೊ ನಿಮಗೆ ಈ ಒಂದು ಪುಟ, ಒಂದು ಪೇಜನ್ನು ಓದಿ ಇಪ್ಪತ್ತು ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಮಕ್ಕಳು ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಹಿಂದಿ ಆಗ ಬರೋದೇ ಇಲ್ಲ ಅನ್ನೋರು ಇದನ್ನು ಫಾಲೋ ಮಾಡಿದ್ರೆ ಸಾಕು. ಸೊ ನೀವು ಪದ್ಯವನ್ನು ಕಲ್ತ್ಕೊಳ್ಬೇಕು. ಈ ನಾಲ್ಕೇ ಲೈನು, ಇದು ಬಿಟ್ಟರೆ ಬೇರೆ ಕೇಳೋದಿಲ್ಲ. ಸೊ ಅಸಫಲತಾ, ಸೊ ಈ ಒಂದು ಪೋಯಮನ್ನು ನೀವು ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ, ಯಾಕೆಂದರೆ ಟೈಮ್ ಇದೆ, ಇವತ್ತಿಂದ ಟೈಮ್ ಇದೆ, ಹಾಗಾಗಿ ಇದನ್ನು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಪತ್ರಲೇಖನ, ಯಾಕೆಂದರೆ ನೀವು ಒಂದೇ ಪತ್ರಲೇಖನ ಕಲ್ತ್ಕೊಳ್ಳಿ, ಚುಟ್ಟಿ ಪತ್ರನೇ ಕೇಳಿರ್ತಾರೆ. ಸೊ ಅರ್ಥ ಆಗ್ತಾ ಇದೆಯಾ? ಸೊ ಚುಟ್ಟಿ ಪತ್ರ ಕೇಳಿರೋದ್ರಿಂದ ಇದೊಂದನ್ನ ನೀವು ಓದ್ಕೊಂಡ್ರೆ ಸಾಕು ಮಕ್ಕಳ. ಸೊ ಪ್ರೇಷಕ್ ಅಂತ ಬರೆದು ಅಬಕಾಲ್ ಅಡ್ರೆಸ್ ಕೊಟ್ಟಿದ್ರೆ ಹಾಕಿ, ಅಥವಾ ನಿಮ್ಮ ಅಡ್ರೆಸ್ ಹಾಕಿ. ದಸ್ವಿ ಕಕ್ಷ, ಸರ್ಕಾರಿ ಹೈಸ್ಕೂಲು, ಸಂಡೂರು, ಸೇವಾಮೆ ಪ್ರಾಧ್ಯಾಪಕ್ ಜಿ, ಸರ್ಕಾರಿ ಹೈಸ್ಕೂಲ್, ಸಂಡೂರು, ಬಳ್ಳಾರಿ. ಸೊ ಈ ರೀತಿ ಹಾಕಿ ಅನ್ಯವಾರ ಅಂತ ಹಾಕಿ ವಿಷಯ ಅಂತ ಬರೀ. ತೀ ತೀನ್ ದಿನ್ ಕಿ ಚುಟ್ಟಿ ಕೆ ಲಿಯೆ ಪತ್ರ. ಸೊ ಅವ್ರು ತೀನ್ ದಿನ್ ಕೇಳಿದ್ರೆ ತೀನು, ಚಾರ್ ಅಂತ ಕೇಳಿದ್ರೆ ಚಾರ್, ದೋ ದಿನ್ ಅಂತ ಹೇಳಿದ್ರೆ ದೋ ದಿನ್. ಸೊ ಅರ್ಥ ಆಗ್ತಿದೆಯಾ? ಆ ರೀತಿ ಬರೆದು ನೀವು ಆ ಡೇಟನ್ನು ಬರೆದು ನೀವು ಇಲ್ಲಿ ಕೆಳಗಡೆ ಧನ್ಯವಾದ ಸಹಿತ ಅಂತ ಹಾಕಿ ಆಪ್ಕ ಆಜ್ಞಾಕಾರಿ ಛಾತ್ರ ಅಂತ ಹಾಕ್ಬಿಟ್ರೆ ಮಕ್ಕಳ ನಿಮಗೆ ಸಾಕು. ಅಲ್ಲಿಗೆ ಅದೇ ಐದು ಅಂಕಕ್ಕೆ ನಿಮಗೆ ಲೆಟರ್ ರೈಟಿಂಗ್ ಇರುತ್ತೆ. ಸೊ ಅಲ್ಲಿಗೆ ಒಂಬತ್ತು ಅಂಕ ಆಯಿತು. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ನಿಮಗೆ ಬರುವಂಥವು ಇಂಪಾರ್ಟೆಂಟ್ ಕ್ವಶನ್ಸ್ ಮಾತ್ರ ಇದ್ರೊಳಗಡೆ ಇದ್ದಾವೆ ಮಕ್ಕಳ. ಮಾತೃಭೂಮಿ ಕಾ ಸ್ವರೂಪ ಕೈಸೆ ಸುಶೋಭಿತ ಹೈ, ಈ ಪ್ರಶ್ನೆಯನ್ನು ಸಹ ಕೇಳ್ತಾರೆ. ಭಾರತ್ ಮಾತಾ ಹಮಾರೋ ಕಿ ಜನನಿ ಹೈ, ಹೃದಯ ಮೇ ಗಾಂಧಿ ಬುದ್ಧ ಔರ್ ರಾಮ್ ಬಸೆ ಹುಯೆ ಹೈ, ಏಕ್ ಹಾತ್ ಮೇ ನ್ಯಾಯ ಪತಾಕ, ದೂಸರೆ ಹಾತ್ ಮೇ ಜ್ಞಾನ್ ದೀಪ್ ಹೈ, ಮಾತಾ ಕಿ ಸಾತ್ ಆಜ್ ಕೋಟಿ ಕೋಟಿ ಲೋಗ್ ಹೈ. ಸೊ ಇದಿಷ್ಟು ಪಾಯಿಂಟ್ಸ್ ಅನ್ನೇ ಬರೆದ್ರೆ ಸಾಕು ಮಕ್ಕಳ. ಭಾರತಿ ಮಾತೃಭೂಮಿ ಕಾ ಸ್ವರೂಪ ಕೈಸೆ ಸುಶೋಭಿತ, ಯಾಕೆಂದ್ರೆ ಇದನ್ನ ಮೂರು ಅಂಕಕ್ಕೆ ಕೇಳು ಕೇಳುವ ಪ್ರಶ್ನೆ ಇದು. ಹಾಗಾಗಿ ಇಷ್ಟು ಪಾಯಿಂಟ್ಸ್ ಆದ್ರೂ ನೀವು ಬರಿಬೇಕು. ನೆಕ್ಸ್ಟ್ ಸೇಬ್ ಕಿ ಹಾಲತ್ ಕೆ ಬಾರೆ ಮೇ ಲಿಖಿಯೇ. ಸೊ ಈ ಪ್ರಶ್ನೆಯನ್ನು ಸಹ ಕೇಳ್ತಾರೆ, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಬಂದು ಲೇಖಿಕಾ ಕಾ ಧ್ಯಾನ್ ಆಕರ್ಷಿತ್ ಕರ್ನೆ ಕೆ ಗಿಲ್ಲು ಕ್ಯಾ ಕರ್ತಾ ಹೈ. ಸೊ ಆ ಈ ಪ್ರಶ್ನೆಯನ್ನು ಸಹ ಕೇಳುವ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಜೈನುಲ್ ಅಬ್ದಿನ್ ನಮಾಜ್ ಕೆ ಬಾರೆ ಮೇ ಕ್ಯಾ ಕರ್ತೆ ಹೈ. ಸೊ ಈ ಪಿ ಡಿ ಎಫ್ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ ಮಕ್ಕಳ, ಹೋಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ವರ್ಮಾಜಿ ಕೋ ಚೌಕನೆ ಕೆ ಲಿಯೆ ಗಿಲ್ಲು ಕಹಾ ಕಹಾ ಚೀಪ್ ಜಾತಾ ಹೈ. ಸೊ ಈ ಪ್ರಶ್ನೆಯನ್ನು ಸಹ ಕೇಳ್ತಾರೆ. ಸೊ ವಿಡಿಯೋನ ಪೂರ್ತಿ ನೋಡಿ ಮಕ್ಕಳ, ಡೌನ್ಲೋಡ್ ಮಾಡ್ಕೊಳ್ಳಿ ಪಿ ಡಿ ಎಫ್ನ, ಬರ್ಕೊಂಡು ಒಂದು ಪ್ರಿಂಟ್ ತಗೊಂಡು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಬಸಂತ್ ಇಮಾನ್ದಾರ್ ಲಡ್ಕಾ ಹೈ ಕೈಸೆ, ಅವನೊಬ್ಬ ಇಮಾನ್ದಾರ್ ಲಡ್ಕ ಆಗಿದ್ದ ಯಾವ ರೀತಿ, ಸೊ ಅದನ್ನು ನೀವು ಬರಿಬೇಕಾಗುತ್ತೆ. ಸೊ ನಾನಿಲ್ಲಿ ಕೊಡ್ತಿರೋ ಇಷ್ಟು ಪ್ರಶ್ನೆಗಳು ಮಕ್ಕಳ ವೆರಿ ಇಂಪಾರ್ಟೆಂಟ್. ಸೊ ನಿಮಗಿದು ಯೂಸ್ ಆಗುತ್ತೆ, ಹಾಗಾಗಿ ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಅಭ್ಯಾಸವನ್ನು ಮಾಡೋದನ್ನು ಮರಿಬೇಡಿ. ಸೊ ಯಾರು ಫೇಲ್ ಆಗ್ತೀರಾ ಅವರಿಗೆ ಈ ಒಂದು ವಿಡಿಯೋ ಮಕ್ಕಳ ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ಏಳನೇ ಪ್ರಶ್ನೆ, ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪರಿಚಯ ಕ್ಯಾ ಹೈ? ಸೊ ದಿನಕರ್ ಜಿ ಅವರ ಪ್ರಕಾರ ಮಾನವನ ಸರಿಯಾದ ಪರಿಚಯ ಯಾವುದು? ಸೊ ಈ ಪ್ರಶ್ನೆ ನೋಡ್ಕೋಬೇಕು. ನೆಕ್ಸ್ಟ್ ಬಂದ್ರೆ ಎಂಟನೇ ಪ್ರಶ್ನೆ, ಸಮಯ ಕಾ ಸದುಪಯೋಗ ಕಬ್ ಕರ್ನಾ ಚಾಹಿಯೆ? ಸೊ ಇದು ಸಹ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಆ್ಯಂಡ್ ನಾಲ್ಕು ಮಾರ್ಕ್ಸಿಗೆ ಬರುವಂತಹ ಪ್ರಶ್ನೆ ಮಕ್ಕಳ ಇದು. ಕರ್ನಾಟಕ ಶಿಲ್ಪಕಲಾ ಅವರ ವಾಸ್ತುಕಲಾ ಕಾ ಪರಿಚಯ ಕೀಜಿಯೆ. ಸೊ ಇದನ್ನ ನಾಲ್ಕು ಅಂಕಕ್ಕೆ ಕೇಳ್ತಾರೆ ಮಕ್ಕಳ. ಪ್ರತಿಯೊಂದು ಪಾಯಿಂಟ್ಸನ್ನು ಕಲ್ತ್ಕೊಳ್ಳಿ, ಯಾಕೆಂದರೆ ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲೂ ಇದೆ, ಪ್ರಿಪ್ರೇಟ್ರಿನಲ್ಲೂ ಇದೆ. ಸೊ ಹೇಳಲಿಕ್ಕಾಗಲ್ಲ, ಇದೇ ಪ್ರಶ್ನೆ ನಿಮ್ಮ ಫೈನಲ್ ಎಕ್ಸಾಮ್ಗೂ ನಾಲ್ಕು ಅಂಕಕ್ಕೆ ಕೇಳುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಚೆನ್ನಾಗಿ ಅಭ್ಯಾಸವನ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಕೃಷ್ಣ ಅಪ್ನಿ ಮಾತಾ ಸೆ ಕ್ಯೂ ಶಿಕಾಯತ್ ಕರ್ತಾ ಹೈ? ಸೊ ಈ ಪ್ರಶ್ನೆ. ನೆಕ್ಸ್ಟ್ ವ್ಯಾಪಾರ್ ಔರ್ ಬ್ಯಾಂಕಿಂಗ್ ಮೇ ಇಂಟರ್ನೆಟ್ ಸೆ ಕ್ಯಾ ಮದದ್ ಮಿಲ್ತಿ ಹೈ? ಸೊ ಈ ಪ್ರಶ್ನೆಯನ್ನು ಸಹ ನೀವು ನೋಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ ಬಂದ್ರೆ, ಹಿಸ್ ದೋಹೆ ಕಾ ಭಾವಾರ್ಥ ಲಿಖಿಯೇ. ದಯಾ ಆ ಒಂದು ಪೋ ಇದ್ರದ್ದು ದೋಹೆಯನ್ನ ನೀವು ನೋಡಿಕೊಂಡು ಅಭ್ಯಾಸವನ್ನು ಮಾಡ್ಕೊಳ್ಳಿ ಮಕ್ಕಳ. ಸೊ ಇದು ಪಿ ಡಿ ಎಫ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ ಮಕ್ಕಳ. ಡೌನ್ಲೋಡ್ ಮಾಡಿಕೊಂಡು ಪಿ ಡಿ ಎಫನ್ನು ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ, ಅಟ್ಲೀಸ್ಟ್ ನೀವು ಫೇಲ್ ಆಗ್ತೀರಾ ಅನ್ನೋರಿಗೆ ಈ ಒಂದು ವಿಡಿಯೋ ಬಹಳಷ್ಟು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.